ಕಾಂಗ್ರೆಸ್ ಹ್ಯಾಂಡಲ್ ಮಾಡೋಕ್ಕಾಗಲ್ಲ that.
Fine. Venkatesh Naik sir, Venkatesh Naik sir, ಈಗ ಇಂಥ ವಿಚಾರಗಳು ಬಂದಾಗ ದೇಶದಲ್ಲಿ ಆಳ್ವಿಕೆಯಲ್ಲಿರೋರು ಏನು ಮಾಡ್ತಿದ್ದಾರೆ ಅಂದರೆ ಆಸ್ಪತ್ರೆಗಳಲ್ಲಿ ಬ್ಯುಸಿ, ಗಾಯಾಳುಗಳು ನೋಡಬೇಕು. ನಾನು ನೋಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ, ಗಾಯಾಳು ನೋಡ್ತಾ ಇದ್ದಾರೆ, ಸಾಂತ್ವನ. ಪುಲ್ವಾಮಾ ಆದರೆ ಒಂದು ಸಾಂತ್ವನ, ಪೆಹಲ್ಗಾಮ್ ಆದರೆ ಒಂದು ಸಾಂತ್ವನ, ಡೆಲ್ಲಿ ಬ್ಲಾಸ್ಟ್ ಆದರೆ ಒಂದು ಸಾಂತ್ವನ. ಈ ಥರ ಸಾಂತ್ವನಗಳಲ್ಲಿ ನಿರತರಾಗಿದ್ದಾಗ ಅಂದರೆ ಅವರೇ ನಮಗೆ ಶಾಕ್ ಆಗಿದೆ, ನನಗಿದು ಆಘಾತ ಆಯಿತು ಅನ್ನೋ ರೀತಿಯಲ್ಲಿ ಆಳುವವರೇ ನಿಂತ್ಕೊಂಡ್ಬಿಟ್ಟಾಗ ಮೆ ಹಿಮ್ಮೆಟ್ಸೋರು ಯಾರು ಇದನ್ನ ಅಂತ ನನ್ನ ಪಾಯಿಂಟ್ ಸರ್.
ಹಾ, ಕರೆಕ್ಟ್. ಈಗ ಏನಂತಂದ್ರೆ ಇದು ಪ್ಯಾರಡಮ್ ಶಿಫ್ಟ್ ಏನಪ್ಪ ಅಂದ್ರೆ ಈ ಟೆರರ್ ಫೀಲ್ಡ್ ಅಲ್ಲಿ ಏನಪ್ಪ ಅಂದ್ರೆ ಎಲ್ಲದಕ್ಕಿಂತ ಎಜುಕೇಟೆಡ್ ಅದು ಮೋಸ್ಟ್ ಏನಪ್ಪ ಅಂತಂದ್ರೆ ಉಮರ್ ನಬಿ, ಉಮರ್ ಮೊಹಮ್ಮದ್ ನಬಿ ಅಂದ್ರೆ ಇಡೀ ಜೆ ದಲ್ಲಿ ನೀಟ್ ಎಕ್ಸಾಮ್ದಲ್ಲಿ ಟಾಪರ್ ಅವನು.
ಹ್ಞೂ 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 ಹ್ಞೂ
ಸೊ ಇದು ಏನಂತಂದ್ರೆ see intelligence catching terrorist well in time ಇವು ಎಲ್ಲ ಏನಂತಂದ್ರೆ it is a big challenging job.
ಹ್ಞೂ
ಏನಪ್ಪ ಅಂದ್ರೆ for security forces I B ಅವ್ರು ಯಾಕಂತಂದ್ರೆ ಸಿ what happens, police ಆಗಲಿ ಸೆಕ್ಯೂರಿಟಿ ಫೋರ್ಸ್ ಆಗಲಿ they have to work for three sixty five days in a year.
ಹ್ಞೂ ಹ್ಞೂ ಹ್ಞೂ
Whereas a terrorist he works for only one day in a year, day he wants to act.
ಹ್ಞೂ ಹ್ಞೂ ಹ್ಞೂ
So that is the basic difference.
ಹ್ಞೂ
ಇಲ್ಲಿ ಏನಂತಂದ್ರೆ ಈಗ technology, C C T V ಆಗಲಿ, ಅದ್ರಕ್ಕೆ ಎಲ್ಲದಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂತಂದ್ರೆ ಹ್ಯೂಮನ್ ಇಂಟೆಲಿಜೆನ್ಸ್.
ಹ್ಞೂ
ಹ್ಯೂಮನ್ ಇಂಟೆಲಿಜೆನ್ಸ್ ಎಲ್ಲದಕ್ಕಿಂತ best intelligence. You should have contacts, informers, suspect, ಯಾವ್ದು ಸಸ್ಪಿಷಿಯಸ್ ಮೂವ್ ಇರಲಿ, ಸಸ್ಪಿಷಿಯಸ್ ಪಾರ್ಕಿಂಗ್ ಇರಲಿ.
ಹ್ಞೂ
ಇದು ಪ ಇವರು ಘಟನೆ ಆದಾಗ ಮೂರ್ three hours it is so abnormal.
ಹ್ಞೂ
ನಾವು ಪಾರ್ಕಿಂಗ್ ಮಾಡಿದಾಗ ಒಂದು ಗಾಡಿ ಒಳಗೋಯ್ತು, ಆ ಮನುಷ್ಯ ಡ್ರೈವರ್ ಆಗ್ಲಿ ಮಾಲೀಕ್ ಆಗ್ಲಿ ಹೊರಗೆ ಬಂದಿಲ್ಲ ಅಂತ ಕೊಂದು ಅಲ್ಲಿ ಪಾರ್ಕಿಂಗ್ ಲಾಟದಲ್ಲಿ ಸ್ವಲ್ಪ ಸಸ್ಪಿಷನ್ ಬಂದಿದ್ರೆ ಇದು ಏನಂತಂದ್ರೆ things would have been different.
Okay.
ನಾವ್ ಏನಪ್ಪ ಅಂದ್ರೆ ಚಲ್ತಾ ಆಟಿಟ್ಯೂಡ್, ಚಲ್ತಾ ಆಟಿಟ್ಯೂಡ್ ಇದರಿಂದ ಇದಾಯ್ತು.
ಹ್ಞೂ
ಯಾರು ಮೂರ್ ತಾಸು ಕಾರ್ನೊಳಗೆ ಕೂಡ್ತಾರ್ರಿ?
ಹ್ಞೂ
that means ಏನಪ್ಪ ಅಂದ್ರೆ ಈಗ ಇಂಥವು ಹ್ಯೂಮನ್ ಇಂಟೆಲಿಜೆನ್ಸ್ ಹೇಳ್ತೀವಿ.
ಹ್ಞೂ
ಅದ್ರಂಗ C C T V first time ಅವ್ರನ್ನ ಡಿಟೆಕ್ಟ್ ಆದಾಗ ಒಬ್ಬ ಮಾಸ್ಕ್ ಹಾಕಿದ್ದ. ಅದ್ ಇತ್ತೀಚೆಗೆ ಏನಪ್ಪ ಅಂದ್ರೆ ಪೊಲ್ಯೂಷನ್ ಅದಂತ ಮಾಸ್ಕ್ ಹಾಕ್ತಾರೆ ಬಿಡ್ರಿ, but suspicion should start from there.
ಹ್ಞೂ ಹ್ಞೂ Correct.
ಅದು ಏನಂತಂದ್ರೆ ಇಲ್ಲಿವರೆಗೆ ಬಟ್ ನೀವು ಎಷ್ಟೇ ಮಾಡ್ರಿ ಟೆರರ್ ವೆಲ್ ಏನಪ್ಪ ಅಂತಂದ್ರೆ ಮೋಟಿವೇಟೆಡ್ ಇದ್ದದ್ದಪ್ಪ ಅಂತಂದ್ರೆ ಈಗ ಇಂಥ ದೊಡ್ಡ populated area, ಕಾನ್ಸ concentration of so much population, vehicles, ಅದು ಇದು ಇದರಲ್ಲಿ ಒಬ್ಬ ಟೆರರಿಸ್ಟ್ ಆಗ್ಲಿ ಒಂದು ನಾಲ್ಕೈದು ಜನ ಏನಪ್ಪ ಅಂದ್ರೆ ಮಿಕ್ಸ್ ಆಗಿ ಹೊರಗೆ ಬರ ಏನಪ್ಪ ಅಂದ್ರೆ ಬರೋದು it is it is very easy for them.
ಹ್ಞೂ ಹ್ಞೂ
It is very difficult for security forces to detect.
okay Okay.
But ಏನಂತಂದ್ರೆ ಒಂದು ಏನಿರ್ತದಂತಂದ್ರೆ ನೈತಿಕತೆ ಹೊಣೆ ಹೊಣೆ that is most important.
ಹ್ಞೂ Fine fine.
ಯಾಕಂದ್ರೆ ಎಲ್ಲಿವರೆಗೆ ಇದಾಗೋದಿಲ್ಲ ಅಲ್ಲಿವರೆಗೆ ಏನಪ್ಪ ಅಂದ್ರೆ ಇದು ಪಬ್ಲಿಕ್ ಆಗಲಿ ಇನ್ಸಿಡೆಂಟ್ ಆಗಲಿ public is being used as guinea pigs. ಸಾಯ್ತವ್ರು ಸಾಯ್ತಿರ್ತಾರ, ರೀಸನಿಂಗ್ ಕೊಡೋರು ಕೊಡ್ತಿರ್ತಾರೆ, ಡಿಬೇಟ್ ಆಗೋಂಗ್ ಆಗ್ತಿರ್ತದೆ.
ಹ್ಞೂ ಹ್ಞೂ
So when are you going to stop this? ಏನಂತಂದ್ರೆ ಒಂದು firm action, war is not the option. ಏನಪ್ಪ ಇಲ್ಲಿ ಟೆರರ್ ಅಟ್ಯಾಕ್ ಆದ್ರೆ ಅಲ್ಲಿ ವಾರದಲ್ಲಿ ನಾವು ಸೆಟ್ರೇಟ್ ಮಾಡ್ತೇವೆ ಅಂತ.
ಹ್ಞೂ
ಇದೇ ಆಪರೇಷನ್ ಸಿಂಧೂರ್ ಆದ ನಂತರ ಒಂದು ಒಳ್ಳೆ ಐಕಾನಿಕ್ ಪ್ಲೇಸ್ ಡೆಲ್ಲಿದಲ್ಲಿ ಬ್ಲಾಸ್ಟ್ ಆಯ್ತಲ್ಲ.
ಹ್ಞೂ
So we should be very careful. ಯಾಕಂದ್ರೆ terror activities from Pakistan sponsored, Jaish Mohammed sponsored ನಿಲ್ತಾವಂತ ಹೇಳಿದ್ರೆ ಎಲ್ಲ ದೊಡ್ಡ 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 ಮೆಕ್ಯಾನಿಸಮ್ ಮುಂದೆ ಬರ್ತಾವ.
ಹ್ಞೂ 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 ಹ್ಞೂ
ಇದು ವೈಟ್ ಕಾಲರು ಇದು ಏನಂತಂದ್ರೆ ಈಗ ಹುಟ್ಟದಂತ ನಾನು ಹೇಳೋದಿಲ್ಲ. ಇದು ಇದು ಏನಪ್ಪ ಅಂದ್ರೆ ನೈನ್ ಲೆವೆನ್ ಅಟ್ಯಾಕ್ ಅಮೆರಿಕದ ಮ್ಯಾಗ ಆದಾಗ ಎಲ್ಲರೂ ಫ್ಲೈಟ್ ಇಂಜಿನಿಯರ್ಸ್ ಇದ್ರು ಅವರು.
ಹ್ಞೂ
ಒಂದು ಏರ್ಕ್ರಾಫ್ಟ್ ತಗೊಂಡು ಟ್ವಿನ್ ಟವರ್ಸ್ ಹೊಡೆಯೋದು ನ್ಯೂಯಾರ್ಕ್ದಲ್ಲಿ, ಪೆಂಟಗಾನ್ ಡಿಫೆನ್ಸ್ ಹೆಡ್ ಕ್ವಾರ್ಟರ್ಸ್ ಹೊಡೆಯೋದು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಏನಪ್ಪ ಅಂದ್ರೆ so many flights were heading for Camp David, ಅವ್ರದ್ದು military secret headquarters, White House, ಇವೆಲ್ಲ ಆಗ್ಬೇಕಂತಂದ್ರೆ so exactly fifteen years before ಎಲ್ಲ ಟಾಪ್ ಏನಪ್ಪ ಅಂತಂದ್ರೆ ಇಂಜಿನಿಯರ್ಸ್ ಅವರೇ ಈ ಟೆರರ್ ಆಕ್ಟಿವಿಟೀಸ್ ಅಲ್ಲಿ ಬಂದಾರಲ್ಲ.
ಹ್ಞೂ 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 ಓಕೆ
ಸೊ ಒಬ್ಬ ರಾ ಅಥವಾ ಎಜುಕೇಟೆಡ್ ಏನಪ್ಪ ಅಂತಂದ್ರೆ ರಾ ಅಷ್ಟೇ ಟೆರರಿಸ್ಟ್ ಇರ್ತಾನೆ, ಎಜುಕೇಟೆಡ್ ಇರೋದಿಲ್ಲ ಎಂಬುದು ಅದು ಏನಪ್ಪ ಅಂದ್ರೆ that we have to take that belief out ನಾವು.
ಹ್ಞೂ Fine fine.